ಇವತ್ತು ಗೆಣಸಿನ ಹೋಳಿಗೆ ಮಾಡೋದು ಹೇಗೆ ಅಂತ ನೋಡೋಣ. ಗೆಣಸಿನ ಹೋಳಿಗೆ ಮಾಡಲಿಕ್ಕೆ ಒಂದೆರಡು ಸುಮಾರು ಒಂದೆರಡು ಗೆಣಸು ತೊ ಗೆಣಸು ತೊಗೊಂಡಿದ್ದೀನಿ. ಸರಿಯಾಗಿ ತೊಳೆದು ಅದನ್ನು ಕುಕ್ಕರಲ್ಲಿ ಮೂರು ವಿಸಲ್ ಕೂಗಿಸೋದು, ಕರೆಕ್ಟಾಗಿ ಮೂರು ವಿಸಲ್ ಕೂಗಿಸೋದು. ಆಮೇಲೆ ಮೈದಾ ಹಿಟ್ಟು, ಆ್ಯಕ್ಚುಲಿ ಮೈದಾ ಹಿಟ್ಟು ಒಳ್ಳೆಯದಲ್ಲ, ಬಟ್ ಹೋಳಿಗೆ ಏನೂ ಆಪ್ಷನ್ ಇಲ್ಲ, ಹಾಗಾಗಿ ಮೈದಾ ಹಿಟ್ಟು. ಅದಕ್ಕೆ ಎಷ್ಟು ಮೈದಾ ತೊಗೊಂಡಿರ್ತೀವಲ್ಲ ಅದಕ್ಕೆ ಒಂದು ಕಾಲು ಕಪ್ಪು, ಅಂದರೆ ಒನ್ ಫೋರ್ತ್ ಕಪ್ ಇದು ಬಾಂಬೆ ರವೆ. ಬಾಂಬೆ ರವೆನ ಮಿಕ್ಸ್ ಮಾಡಿ ಸ್ವಲ್ಪ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿ ಹಿಟ್ಟು ನಾದ್ಕೊಳ್ಳೋದು. ಈ ಹೋಳಿಗೆ ಮಾಡಲಿಕ್ಕೆ ಕಣಕ ಮಾಡ್ಕೊಳ್ಳಿಕ್ಕೆ ಒಂದು ಟೂ ಆರ್ ತ್ರೀ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಬೇಕಾದಷ್ಟು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋದು. ಸ್ವಲ್ಪ ಉಪ್ಪು ಹಾಕ್ಕೋಬೋದು, ಒಂದು ಸ್ವಲ್ಪ ಉಪ್ಪು ಎಷ್ಟು ಅಂದರೆ ತುಂಬ ಕಡಿಮೆ. ಹಿಟ್ಟು ಮಿದ್ಕೊಳ್ಳೋದು ಇವಾಗ. ಇದಕ್ಕೆ ಕಣಕ ಅಂತ ಹೇಳ್ತೀವಿ ನಾವು ಇದಕ್ಕೆ. ಕಣಕ ಮಿದ್ದ ಮೇಲೆ ಯಾವಾಗಲೂ ಮಿನಿಮಮ್ ಒನ್ ಅವರ್ ನೆನಿಬೇಕಿದು ಹಿಟ್ಟು, ಇಲ್ಲದ್ರೆ ಹೋಳಿಗೆ ಸರಿಯಾಗೋಲ್ಲ ಆ್ಯಕ್ಚುಲಿ. ಸೊ ಹಾಗಾಗಿ ನೆನಿಬೇಕು. ಮತ್ತು ನೆನಪಿರಲಿ, ಇದಕ್ಕೆ ಕಣಕಕ್ಕೆ ಇಷ್ಟೇ ಇಷ್ಟು ರೇಷು ಅಂತೇನಿಲ್ಲ, ಸ್ವಲ್ಪ ಆಚೆ ಈಚೆ ಆಗ್ಬೋದು. ಫಾರ್ ಎಕ್ಸಾಂಪಲ್ ನಾನು ಈಗ ಹೇಳಿದೆ ಒನ್ ಫೋರ್ತ್ ಕಪ್ ನಾನು ಇದು ತೊಗೊಂಡಿರೋದು, ಎಷ್ಟು ಯಾವ ಮೆಜರಿಂದ ಹಿಟ್ಟು ತೊಗೊಂಡಿದ್ದೀನಲ್ಲ ಅದರಿಂದ ಒನ್ ಫೋರ್ತ್ ಕಪ್ ನಾನು ಬಾಂಬೆ ರವೆ ತೊಗೊಂಡಿದ್ದು, ಆಯಿತಾ. ಸೊ ಅದು ಆಚೆ ಈಚೆ ಆದರೂ ತೊಂದರೆ ಇಲ್ಲ, ಅದೇನು ಆರಾಮಾಗಿ ಬರ್ತದೆ. ಇದು ಸುಮ್ಮನೆ ಅಂದರೆ ಓ ಇಷ್ಟು ಎಕ್ಸಾಕ್ಟ್ಲಿ ಇಷ್ಟ ಆಗಬೇಕು ಅಷ್ಟಾಗಬೇಕಂತೇನಿಲ್ಲ. ಸೊ ಇದಕ್ಕೊಂಚೂರು ಎಣ್ಣೆ ಹಾಕಿ ನೆನೆಲಿಕ್ಕೆ ಬಿಡ್ತೇನೆ ಒನ್ ಅವರ್. ಅಷ್ಟರಲ್ಲಿ ಇದು ಗೆಣಸೆಲ್ಲ ಕುದಿಸ್ಕೊಂಡು ಅದನ್ನು ಬಿಡಿಸಿ ಅದಕ್ಕೆ ಹೂರಣ ಮಾಡಿ ಇಟ್ಕೊಳ್ಳುವ. ಸ್ವಲ್ಪ ಸಿಂಪಲ್ ಇದೇನಂದರೆ ನಮ್ಮ ರೆಗ್ಯುಲರಾಗಿ ತೊಗರಿಬೇಳೆದು ಅಥವಾ ಕಡಲೆಬೇಳೆ ಹೋಳಿಗೆ ಮಾಡ್ತೀವಲ್ಲ ಅಷ್ಟು ಕಾಂಪ್ಲಿಕೇಟೆಡ್ ಅಲ್ಲ, ಇದರದ್ದು ಅರ್ಧ ಕೂಡ ಇಲ್ಲ ಇದು. ಆರಾಮಾಗಿ ಯಾರು ಗೊತ್ತಿಲ್ಲದವ್ರು ಕೂಡ ಆರಾಮಾಗಿ ನೀಟಾಗಿ ಮಾಡ್ಕೋಬೋದು. ಒಂದು ಸತಿ ಸ್ಟೆಪ್ಸ್ ನೋಡ್ಕೊಂಡ್ಬಿಟ್ರೆ ಈಸಿ. ಇವಾಗ ಮೂರು ವಿಸಲ್ ಆಗಿದೆ, ಕುಕ್ಕರ್ ಆಫ್ ಮಾಡ್ತೇನೆ. ಇವಾಗ ಹೂರಣ ಮಾಡ್ಕೊಳ್ಳಿಕ್ಕೆ ನಾನು ಅಷ್ಟು ಎರಡು ಗೆಣಸಿಗೆ ನಾನು ಒಂದು ಕಾಲು ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ. ಈ ಇನ್ನೊಂದು ನೆನಪಿಟ್ಟುಕೊಳ್ಳಿ, ಇದಕ್ಕೆ ಅಷ್ಟೇನು ರೇಷಿಯೋ ಹೀಗೆ ಹೀಗೆ ಅಂತೇನಿಲ್ಲ. ಗೆಣಸು ಸ್ವಲ್ಪ ಆಲ್ರೆಡಿ ಬೈ ನೇಚರ್ ಸ್ವಲ್ಪ ಸ್ವೀಟ್ ಇರ್ತದೆ ಅದು. ಇದಕ್ಕೆ ಎಡಿಷ್ನಲಿ ಸ್ವಲ್ಪ ಹಾಕ್ಕೊಂಡು ಮಾಡ್ಕೊಳ್ಳೋದು. ಸಪೋಸ್ ಮನೇಲಿ ಯಾರಾದರೂ ಡಯಾಬಿಟಿಸ್ದವರಿದ್ದಾರೆ, ನನಗೆ ಮಾ ಬೆಲ್ಲ ಬೇಡ ಸ್ವೀಟ್ ಬೇಡ ಅನ್ನೋರು ಕೂಡ ಹಾಗೆ ಕೂಡ ಇದು ಇದು ಕಣಕ ಇದು ಮಾಡ್ದೇ ಕೂಡ ಮಾಡ್ಬೋದು ನೀವು. ಜಸ್ಟ್ ಗೆಣಸನ್ನು ಅದನ್ನು ಅದರದ್ದು ಸಿಪ್ಪೆ ತೆಗೆದು ಕೂಡ ಮಾಡ್ಬೋದು. ನಾನಿವಾಗ ಸ್ವಲ್ಪ ಬೆಲ್ಲ ಯೂಸ್ ಮಾಡ್ಕೊಂಡಿದ್ದೇನೆ. ಅಂದರೆ ಒಂದು ಒಂದು ಕಾಲು ಕಪ್ ಬೆಲ್ಲ ಮತ್ತು ಸ್ವಲ್ಪ ನೀರು, ತುಂಬ ಕಡಿಮೆ ನೀರು ಹಾಕಿ ಅದಕ್ಕೆ ಒಂದು ಪಾಕ ಬರ್ಸೋದು. ಪಾಕ ಅಂದರೆ ಕರಗಲಿಕ್ಕಷ್ಟೇ, ನಾಟ್ ಪಾಕ. ಸೊ ಒಂದು ಜಸ್ಟ್ ಒಂದು ಸತಿ ಕರಗಿದ ಮೇಲೆ ಅದನ್ನು ಸೋಸ್ಕೊಳ್ಳಿಕ್ಕೆ. ಏನಕ್ಕೆ ಅಂದರೆ ಆ್ಯಕ್ಚುಲಿ ಬೆಲ್ಲದಲ್ಲಿ ಯೂಶ್ವಲಿ ಕಸ ಕಡ್ಡಿ ಇರೋದು ಕಾಮನ್. ಸೊ ಅದಕ್ಕೋಸ್ಕರ ನಾನು ಇದು ಮಾಡ್ತೇನೆ. ಹಾಗೆ ಪ್ಯೂರ್ ಹಾಗೆ ಇರೋದಿಲ್ಲ ಆ್ಯಕ್ಚುಲಿ. ಸೊ ಇಲ್ಲ ನಮಗೆ ತುಂಬ ವಿಶ್ವಾಸ ಇದೆ, ಇದರಲ್ಲಿ ಏನು ಕಸ ಕಡ್ಡಿ ಏನಿಲ್ಲ ಅಂದರೆ ಡೈರೆಕ್ಟಾಗಿ ನೀವು ಅದನ್ನು ಕಲಿಸ್ಕೋಬೋದು ಅದರೊಟ್ಟಿಗೆ, ಏನು ತೊಂದರೆ ಇಲ್ಲ. ನಾನು ಅದಕ್ಕೋಸ್ಕರ ಅದನ್ನು ಸ್ವಲ್ಪ ನೀರು ಹಾಕಿ ಅದನ್ನು ಲಿಕ್ವಿಡ್ ಮಾಡಿ, ಹಾಗೆ ಸೋಸ್ಲಿಕ್ಕಾಗಲ್ಲ, ಅದು ಲಿಕ್ವಿಡ್ ಮಾಡಿ ಸೋಸಿ ಅದನ್ನು ಆರಿದ್ಮೇಲೆ ಅದು ಇದ್ರೊಟ್ಟಿಗೆ ಕಣಕಕ್ಕೆ ಸಿಹಿ ಗೆ ಗೆಣಸನ್ನು ಅದನ್ನು ಸಿಪ್ಪೆ ತೆಗೆದು ಅದರ ಜೊತೆ ಸ್ಮ್ಯಾಶ್ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋದು ಹಾಗೆ. ಇವಾಗ ನೋಡಿ ಜಸ್ಟ್ ಬೆಲ್ಲ ಕರಗಿದೆ. ನಾನೀಗ ಆಫ್ ಮಾಡಿ ಸೋಸ್ಕೋತೇನೆ ಅದನ್ನು ಆರದ್ಮೇಲೆ ಸೋಸ್ಕೊಳ್ತೀನಿ ಇವಾಗ. ಈ ಕೆಳಗಡೆದ್ರಲ್ಲಿ ಸ್ವಲ್ಪ ಕಸ ಕಡ್ಡಿ ಇರ್ತದೆ, ಇದನ್ನು ಬಿಸಾಡೋದು. ಇನ್ನೂ ನೀರು ತುಂಬ ಕಡಿಮೆ, ನಾನು ಹೇಳಿದ್ನಲ್ಲ ನಿಮಗೆ, ನೀರು ಜಸ್ಟ್ ಸ್ವಲ್ಪ ಅದು ಕರಗಲಿಕ್ಕೆ ಮಾತ್ರ ನೀರು ಹಾಕ್ಕೊಂಡು ಇದನ್ನು ಬಿಸಿ ಮಾಡ್ಕೊಳ್ಳೋದನ್ನು ಬೆಲ್ಲನ. ಇವಾಗ ಗೆಣಸದೆಲ್ಲ ಸಿಪ್ಪೆ ಬಿಡಿಸ್ಕೊಂಡು ಅದನ್ನು ಸ್ಮ್ಯಾಶ್ ಮಾಡ್ಕೊಳ್ಳೋದು. ಅದರಲ್ಲಿ ತುಂಬ ಏನಾದರೂ ಉದ್ದುದ್ದಕ್ಕೆ ಒಳಗಡೆ ಏನಾದರೂ ಇದು ಇದ್ದರೆ ತೆಗಿಬೇಕು. ಇವಾಗ ಈ ಥರ ನೋಡಿ, ನಾನು ಹೇಳಿದ್ನಲ್ಲ ಉದ್ದುದಕ್ಕೆ ಅದ್ರ ಒಳಗಡೆ ಅದು ಹಾಗೇನಾದರೂ ಇದ್ದರೆ ಇದು ತೆಗಿಬೇಕಿದು, ಆಯಿತಾ. ಇದನ್ನು ನೋಡಿ ನಾನು ಎರಡು ಇದರಲ್ಲಿ ಮಾಡಿ ತೋರಿಸ್ತೇನೆ. ಒಂದು ಇದು ನಾನು ಬೆಲ್ಲದೊಟ್ಟಿಗೆ ಮಿಕ್ಸ್ ಮಾಡಿ ಹೂರಣ ಮಾಡಿ ತೋರಿಸ್ತೇನೆ. ಇನ್ ಕೇಸ್ ಡಯಾಬಿಟಿಸ್ದವ್ರು ಇದ್ದಾರೆ, ಸುಮ್ಮನೆ ಬೇಡ ಯಾಕೆ ಅನ್ನೋರಿದ್ದರೆ ಅದು Sweet Potato ಗೆಣಸು, ಸಿಹಿ ಗೆಣಸು ಅದರಲ್ಲಿ ಸ್ವಲ್ಪ ನೇ ಬೈ ನೇಚರ್ ಅದು ಸಿಹಿ ಇರ್ತದೆ. ಸೊ ಅದನ್ನು ಹಾಗೆ ಡೈರೆಕ್ಟಾಗಿ ಕೂಡ ಸ್ಮ್ಯಾಶ್ ಮಾಡಿ ಹೋಳಿಗೆ ಮಾಡ್ಬೋದು. ಮೈಲ್ಡ್ ಸ್ವೀಟ್, ಗೊತ್ತೇ ಆಗಲ್ಲ, ಬಟ್ ಏನೂ ಪ್ರಾಬ್ಲಮ್ ಇಲ್ಲ. ಪೂರ್ತಿ ತಿಂದೇ ಇರೋಕ್ಕೂ ಆಗಲ್ಲಲ್ಲ ಪಾಪ ಡಯಾಬಿಟಿಸ್ ಇದ್ದವ್ರಿಗೆ, ಹಾಗೆಲ್ಲ ಅದು ಕೂಡ ಮಾಡ್ಕೋಬೋದು. ನಾನು ಎರಡೂ ತೋರಿಸ್ತೇನೆ ನಿಮಗೀಗ. ಸರಿಯಾಗಿ ಮ್ಯಾಶ್ ಮಾಡ್ಕೊಳ್ಳಿ ಮೊದಲು, ಇಲ್ಲಿದ್ದರೆ ಹೋಳಿಗೆ ತೀಡುವಾಗ ಅದು ಸರಿಯಾಗಲ್ಲ, ಅದಕ್ಕೆ ಫುಲ್ ಮೆತ್ತಗಾಗಬೇಕು. ಅದೇನು ತುಂಬ ಟೈಮ್ ಹಿಡಿಯಲ್ಲ, ಒಂದು ಮಿನಿಟಲ್ಲಿ ಮುಗೀತದಷ್ಟೆ. ನಾನು ಇದು ಒಂದು ಮಿಕ್ಸ್ ಮಾಡದೇ ಇರೋದು, ಅಂದರೆ ಬೆಲ್ಲ ಮಿಕ್ಸ್ ಮಾಡದೇ ಇರೋದು ಒಂದು ಸಪ್ರೇಟ್ ಸ್ಮ್ಯಾಶ್ ಮಾಡ್ಕೊಂಡು ಮ್ಯಾಶ್ ಮಾಡ್ಕೊಂಡು ಇಟ್ಕೋತೇನೆ, ಸೊ that ನಿಮಗೆ ತೋರಿಸ್ಲಿಕ್ಕೆ.
ನಾನು ಸ್ವಲ್ಪ ಪಾಕ ಕೂಡ ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ತುಂಬ ಮತ್ತು ಜಾಸ್ತಿ ಆದರೆ ಅದು ತುಂಬ ಮೆತ್ತಗಾದರೆ ಹೂರಣ ತುಂಬ ಮೆತ್ತಗಾದರೂ ಕೂಡ ತೀಡ್ಲಿಕ್ಕಾಗಲ್ಲ, ನೀರು ನೀರಾದರೆ. ಸೊ ಅದಕ್ಕೆ ನಾನು ಈಗ ಕಲಸಿ ಬೇಕಿದ್ದರೆ ಮಾತ್ರ ಇನ್ನೊಂದು ಸ್ವಲ್ಪ ಅಡಿಷ್ನಲ್ ಹಾಕೊಳ್ಳುವ ಅಂತ ಹಾಗೆ ನಾನು ಇಷ್ಟು ಎತ್ತಿಟ್ಕೊಂಡಿದ್ದೆ. ಒಳ್ಳೆಯದಾಯಿತು, ಈಗಾಗಲೇ ಅದು ಸ್ವಲ್ಪ ತೆಳು ಬಂದಿದೆ. ಸೊ ಒಂಚೂರು ಹಿಟ್ಟು ಆ್ಯಡ್ ಮಾಡ್ಕೋತೇನೆ, ಮಾಡ್ಕೊಂಡು ಕಲಿಸ್ಕೊಳ್ಳೋದು. ನೋಡಿ, ಈ ಹದಕ್ಕೆ ಕಲಸಿದ್ದೀನಿ ನಾನು. ಸೊ ಈಗ ಹೂರಣ ರೆಡಿ. ಹಿಟ್ಟು ಕೂಡ ಒಂದು ಗಂಟೆ ಮೇಲಾಯಿತು ನೆಂದಿಟ್ಟು. ಸೊ ಆರಾಮಾಗಿ ಹೋಳಿಗೆ ಮಾಡ್ಬೋದು. ಇವಾಗ ಹಿಟ್ಟನ್ನು ಇನ್ನೊಂದು ಸತಿ ಮಿದ್ಕೊಂಡು ಹೋಳಿಗೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ನೆನಪಿರಲಿ, ಇದ್ರ ಕನ್ಸಿಸ್ಟೆನ್ಸಿ ಹೇಗಿರಬೇಕು ಅಂದರೆ ಇದು ಎಷ್ಟು ಮೆತ್ತಗಿರ್ತದೆ ಹೂರಣ ಕೂಡ ಅಷ್ಟೇ ಮೆತ್ತಗಾಗಿರಬೇಕು ಹಾಗೆ, ಆಯಿತಾ? ಅದು ಅದು ತುಂಬ ಇಂಪಾರ್ಟೆಂಟ. ಹೋಳಿಗೆ ಮಾಡಲಿಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಿಡೀತದೆ ಯಾವಾಗಲೂ ಆನ್ ಆ್ಯಂಡ್ ಎವರೇಜ್. ಸೊ ಅಲ್ಲಿ ಕಮ್ಮಿ ಹಾಕ್ಕೊಂಡು ಮಾಡ್ತೇನೆ ಅಂದರೆ ಆಗಲ್ಲ, ಅಷ್ಟು ಚೆನ್ನಾಗಿ ಬರೋಲ್ಲ. ಇನ್ನೊಂದಿದೆ, ಡ್ರೈ ಫುಲ್ ನೀವು ಹಿಟ್ಟು ಬರೀ ಹಿಟ್ಟು ಹಾಕ್ಕೊಂಡು ಕೂಡ ಮಾಡ್ಬೋದು, ಅದು ಚೆನ್ನಾಗಿ ಬರ್ತದೆ, ತೊಂದರೆ ಇಲ್ಲ. ಇವಾಗ ನಾನು ಎಣ್ಣೆ ಹಾಕಿ ಮಾಡ್ತಿರೋದು. ಈಗ ನಾನು ಇದನ್ನು ಶೀಟ್ ಯೂಸ್ ಮಾಡ್ತೇನೆ. ಇಲ್ಲ ಇಲ್ಲದೆ ಇದ್ದವರು ನೀವು ಬಟರ್ ಪೇಪರ್ ಕೂಡ ಯೂಸ್ ಮಾಡ್ಕೋಬೋದು ಆರಾಮಾಗಿ. ಬಟರ್ ಪೇಪರ್ದಿಂದನೂ ಚೆನ್ನಾಗಿ ಬರ್ತದೆ. ಸೊ ಇವಾಗ ತವೆಗೆ ಹಾಕಲಿಕ್ಕೆ ತವೆ ಕಾಯ್ದಿದೆ. ನಾನು ಆ್ಯಕ್ಚುಲಿ ಈಗ ರೈಟ್ ನಾವು ನಾನ್ ಸ್ಟಿಕ್ ಯೂಸ್ ಮಾಡ್ತಿರೋದು. ನೀವು ಆ್ಯಕ್ಚುಲಿ ಹೋಳಿಗೆದು ಹೆಂಚು, ದಪ್ಪ ಹೆಂಚಿರ್ತದೆ, ಅದು ಯೂಸ್ ಮಾಡಿದ್ರೆ ಒಳ್ಳೆಯದೇ. ನಾನು ಹೇಳಿದ್ನಲ್ಲ ಸ್ವಲ್ಪ ಹೋಳಿಗೆಗೆ ಧಾರಾಳ ಎಣ್ಣೆ ಬೇಕು ಅಂತೇಳಿ.
ಇವಾಗ ಮುಗುಚಾಕಿ ಇನ್ನೊಂದು ಸೈಡು ಬೇಯಿಸೋದು. ಅದಕ್ಕೂ ಕೂಡ ಇನ್ನೊಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ನೋಡಿ ಪ್ಲೇಟಿಗೆ ತಗೊಂಡೆ. ಇದು ಕಣಕ ಒಂದು ಉಳ್ಳೆ, ಒಂದು ನಿಂಬೆಹಣ್ಣು ಗಾತ್ರ ಇದ್ದರೆ ಸಾಕು. ಹಾಗೇನು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಈ ರೀತಿ ಹಗುರವಾಗಿ ಊದ್ಕೊಂಡು ಬೇಯಿಸ್ಕೊಳ್ಳೋದು. ನೀಟಾಗಿ ಬೇಯಿಸ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಳ್ಳೋದು. ಹೋಳಿಗೆ ಯಾವಾಗಲೂ ನಾನು ಎಣ್ಣೆ ಹಾಕದೆ ಬೇಯಿಸ್ತೇನೆ ಅಂದರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಎರಡೂ ಬದಿ ಬೆಂದಿದೆ, ತೆಗಿಲಿಕ್ಕೆ ಇವಾಗ ಹೋಳಿಗೆ ರೆಡಿಯಾಗಿದೆ. ಗೆಣಸಿನ ಹೋಳಿಗೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಆ್ಯಕ್ಚುಲಿ. ಈಗ ಸ್ಪೆಷಲಿ ಡಯಾಬಿಟಿಸ್ ಇದ್ದವ್ರಿಗಂತೂ ಇನ್ನೂ ಅಂದರೆ ತಿನ್ನಬಹುದು ಕಡಿಮೆ. ನಾನು ಆಗಲೇ ಹೇಳಿದ್ನಲ್ಲ, ಇನ್ನೊಂದು ಆಪ್ಷನ್ ತೋರಿಸ್ತೇನೆ ನಾನು ಇವಾಗ ಡಯಾಬಿಟಿಸ್ಗೆ ಅಂತಲೇ ವಿಥೌಟ್ ಇದು ಹಾಕದೇ ಇರೋದು, ಬರೀ ಜಸ್ಟ್ ಗೆಣಸು, ಅದು ತಿನ್ನಬಹುದು. ನಾನು ಹೇಳಿದ್ನಲ್ಲ, ಗೆಣಸು ಇದಕ್ಕೆ ನಾನೇನು ಬೆಲ್ಲ ಹಾಕಿ ಹಾಕದೇ ಇರೋದು, ಇದು ಜಸ್ಟ್ Sweet Potato ಕುದಿಸಿ ಸ್ಮ್ಯಾಶ್ ಮಾಡಿರೋದು. ಇದೊಂಚೂರು ಆಲ್ರೆಡಿ ಬೈ ನೇಚರ್ ಸ್ವಲ್ಪ ಸ್ವೀಟ್ ಇರೋದ್ರಿಂದ ತಿನ್ಬೋದು, ಹೋಳಿಗೆ ಥರ ಅನ್ನಿಸ್ತದೆ ಅವರಿಗೆ. ಇದರಲ್ಲಿ ಸ್ವಲ್ಪ ತುಂಬ ಸಿಹಿ ಕಡಿಮೆ ಆಗ್ತದೆ ಅಷ್ಟೆ. ಜಸ್ಟ್ ಡಯಾಬಿಟಿಸ್ ಒಂದು ಆಪ್ಷನ್ ಅಷ್ಟೆ. ಸೇಮ್ ಅದೇ ರೀತಿ ಅದೇ ಮೆಥಡಲ್ಲಿ ತೀಡ್ಕೊಂಡು ಮಾಡೋದು. ಸೊ ಇವಾಗ ಅದೇ ರೀತಿ ತವೆಗೆ ಹಾಕಿ ಬೇಯಿಸೋದು. ಬೇಯಿಸೋ ಮೆಥಡ್ ಸೇಮ್, ಓನ್ಲಿ ಸ್ಟಫ್ ನಾನು ಅದರಲ್ಲಿ ಬೆಲ್ಲ ಹಾಕಲಿಲ್ಲ ಅಷ್ಟೇ, ಬೇರೆ ಏನಿಲ್ಲ, ಸೇಮ್ ಅದೇ. ಚೆನ್ನಾಗಿರ್ತದೆ, ಮಾಡಿ ಟ್ರೈ ಮಾಡಿ ನೋಡಿ ದಯವಿಟ್ಟು ಎಲ್ಲರೂ. ಸಿಹಿ ಗೆಣಸಿನ ಹೋಳಿಗೆ ರೆಡಿ. ಎಲ್ಲರೂ ಟ್ರೈ ಮಾಡಿ ನೋಡಿ. Thank you.